ನಮಸ್ಕಾರ ಈಗೇನಾಗಿತ್ತು ವೇದಿಕೆ ಮೇಲೆ ಆಸಿಫರಾಗಿರ್ತಕ್ಕಂಥ ಈ ಸಂಸ್ಥೆ ಅಧ್ಯಕ್ಷ ಆಗಿರ್ತಕ್ಕಂಥ ಅನಿತೈಶ್ರೀಗಳು ಆಗಿರ್ತಕ್ಕಂಥ ದೇವರ ಸರ್ ಅವರೇ ಹಾಗೂ ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಎಸ್ ರಮೇಶ್ ಸರ್ ಅವರೇ ಹಾಗೂ ಮುಖ್ಯ ಶಿಕ್ಷಕರು ಮತ್ತು ಮುಖ್ಯಾಂಧಿಯಾಗಿರ್ತಕ್ಕಂಥ ನನ್ನ ಆತ್ಮೀಯರು ಮತ್ತು ಸೋದರ ಮಿತ್ರರಾಗಿರ್ತಕ್ಕಂಥ ಡ್ಯಾನ್ಸಾಮ್ ಸರ್ ಅವರೇ ಬೇಡ್ ನಾನ್ಸಾಮ್ ಸರ್ ಅವರೇ ವೇದಿಕೆ ಮೇಲೆ ಹಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಸೋದರ ಮಿತ್ರರು ಕೌನ್ಸಲರ್ಸು ನಗರಸಭಾ ಸದಸ್ಯರು ಮತ್ತು ಈ ಸಂಸ್ಥೆಯ ಮತ್ತೊರುವ ನಿರ್ದೇಶಕ ಆಗಿರ್ತಕ್ಕಂಥ ನಮ್ಮ ಶಾಂತಮ್ಮ ದೇವರಾಜ್ ಸರ್ ಅವರೇ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮಿತರೇ ಇವತ್ತಿನ ದಿವಸ ನನ್ನ ಸೌಭಾಗ್ಯ ಅಂತ ಹೇಳ್ಬೋದು ಏನೋ ಈ ಶಾರದಾ ಸ್ಕೂಲ್ಗೂ ನನಗೊಂದು ಅಭಿನವ ಸಂಬಂಧ ಇದೆ ಈ ಸ್ಕೂಲಲ್ಲಿ ಫಂಕ್ಷನ್ ಕರೆದಾಗೆಲ್ಲ ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ ಸೊ ಅದರಿಂದ ಈ ಶಾಲೆಗೆ ಅದೊಂಥರ ನನಗೆ ಸಂಬಂಧ ಇದೆ ನನ್ನ ಫಸ್ಟು ಮೊದಲ ಹುಳಬಾಗಲು ಭೇಟಿ ಕೊಟ್ಟಾಗ ಇವತ್ತು ನನ್ನ ನಾಪಕ ಇದೆ ನೈಟ್ ಒಂಬತ್ತುವರೆಗೆ ನನ್ನ ಕರೆದು ಸನ್ಮಾನ ಮಾಡಿ ನೀವು ಚಿಕ್ಕ ವಯಸ್ಸಲ್ಲಿ ಬಂದಿದ್ದೀರಿ ನೀವು ಗೆದ್ದೇ ಗೆಲ್ತೀರಿ ಹೇಳಿಬಿಟ್ಟು ಆಶೀರ್ವಾದ ಮಾಡ್ತಕ್ಕಂಥ ನನ್ನ ಮೂಲ ಸ್ಥಾನ ಅಂತ ಹೇಳ್ಬೋದು ನನ್ನ ಶಾರದಾ ಫಿಟ್ ಸ್ಕೂಲು ಅದಕ್ಕೆ ನಾನು ಅಭಾರಿಯಾಗಿರ್ತೀನಿ ಲಾಸ್ಟ್ ವರ್ಷ ನನ್ ಬಂದಾಗ ನಾನು ಅನುದಾನ ಇರಲಿಲ್ಲ ಎಲ್ಲರ ಹೆಸರು ಹೇಳ್ತಾ ಇದ್ರು ಎಲ್ಲರೂ ಕೊಠಡಿ ಕೊಟ್ಟಿದ್ರೆ ಕೊಠಡಿ ಕೊಟ್ಟಿದಂತ ನನ್ನ ಹೆಸರು ಬರ್ತಾ ಇಲ್ಲವಲ್ಲ ಅಂತ ನೋವಾಗ್ತಾ ಇತ್ತು ನಾನು ಅವಾಗ್ಲೂ ಕೂತ್ಕೊಂಡು ಹೇಳ್ತ ನೋಡ್ತಾ ಇದ್ದೆ ನನ್ನ ಹೆಸರು ಬರುತ್ತೋ ಇಲ್ಲ ಬರುತ್ತೋ ಇಲ್ಲ ಅಂತ ಅಂತೂ ಇತ್ತು ನನ್ನ ಹೆಸರು ಬಂದ್ಬಿಡ್ತು ಅಂದ್ರೆ ಈ ಶಾಲೆಗೆ ನಂದು ಒಂದು ಅಳವ ಸೇವೆ ಇದೆ ಅನ್ನೋದಕ್ಕೆ ನಾನು ಹಮ್ಮೆ ಪಡ್ತೀನಿ ಅದಕ್ಕಿಂತ ಮುಂಚೆ ಒಬ್ಬ ಶಾಸಕನಕ್ಕಿಂತ ಮುಂಚೆ ನಾನು ಕೂಡ ಒಬ್ಬ ಬಡ ವಿದ್ಯಾರ್ಥಿಯಾಗಿ ನಾನು ಸಾಕಷ್ಟು ಕೆಲಸ ಕಟ್ಕೊಂಡು ಶಾಸಕನಾಗಿದ್ದೀನಿ ಜೀವನದಲ್ಲಿ ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಶ್ರಮ ಮತ್ತು ತಾಳ್ಮೆ ಹಾಗೂ ನಮ್ಮ ದೂರದ ವಿಜನ್ ತುಂಬಾ ಇಂಪಾರ್ಟೆಂಟ್ ನಮ್ಮ ತಾಳ್ಮೆ ಎಷ್ಟು ನಾವು ಪರೀಕ್ಷೆ ಮಾಡ್ತೀವಿ ಅಷ್ಟು ನಮಗೆ ಯಶಸ್ಸು ನಮ್ಗೆ ಸಿಗುತ್ತೆ ಇವತ್ತು ಸಾಕಷ್ಟು ಇಲ್ಲಿ ಕೂತಿದಿರಿ ಸಾಕಷ್ಟು ವಿದ್ಯಾರ್ಥಿನಿ ಜರ್ನಿ ಮಾಡ್ತಾ ಇದ್ದೀರಿ ಇಲ್ಲಿ ಕೂತಿರ್ತಕ್ಕಂಥ ವಿದ್ಯಾರ್ಥಿನಿಯರು ಯಾರು ತಹಸೀಲ್ದಾರ್ ಆಗ್ತಿರೋ ಯಾರು ಡಿ ಸಿ ಆಗ್ತಿರೋ ಯಾರ ನಾಯಕತ್ವ ಬೆಳೆಸ್ಕೊಂತೀರಿ ಗೊತ್ತಿಲ್ಲ ಬಟ್ ಅವರವರ ಎಬಿಲಿಟಿ ತಕ್ಕಂಗೆ ಅವರವರ ವ್ಯಕ್ತಿತ್ವ ತಕ್ಕಂಗೆ ನೀವು ಹೇಗೆ ಎಫೋರ್ಟ್ ಆಗ್ತಾರೆ ತಕ್ಕಂಗೆ ತಾವು ತಮ್ಮ ಜೀವನ ರೂಪಿಸ್ಕೊಂತೀರಿ ಸಾಕಷ್ಟು ವಿಚಾರಗಳಲ್ಲಿ ತುಂಬಾ ಹೆಣ್ಮಕ್ಳು ಎಡುತ್ತಾರೆ ಆತರ ಪಡ್ತಾರೆ ಇವತ್ತು ಆತರ ಬಿದ್ದಿರ್ತಕ್ಕಂಥ ವ್ಯಕ್ತಿಗಳು ಯಾರೇ ಆಗಿರ ಕೂಡ ಅವ್ರ ಕೊನೆ ಮುಟ್ಟಿಲ್ಲ ಅಂದ್ರೆ ಅವರ ಗುರಿ ಮುಟ್ಟಿಲ್ಲ ಯಾವುದೇ ಕಾರಣಕ್ಕೂ ನಮ್ಮ ಜೀವನ ಹಾತ್ರ ಪಡಕ್ ಹೋಗ್ಬಾರ್ದು ತಾಳ್ಮೆಯಿಂದ ನಾವು ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಶಾರದಾ ಸ್ಕೂಲ್ ಅಲ್ಲಿ ನಾನು ಬರ್ಬೇಕಾದ್ರೆ ನೋಡಿದೆ ಯಾಕಂದ್ರೆ ಅದ್ವಾನಾಗಿದೆ್ವಾನ ಆಗಿದೆ ಆಗಿದೆ ನಾನು ಕೂಡ ಮೂರು ಸರಿ ಶಾಲೆಗೆ ಬಂದಾಗ ಕೂಡ ನೋಡಿದೆ ಫೆಬ್ರವರಿ ತಿಂಗಳಲ್ಲಿ ನಾನು ಪೂಜೆ ಮಾಡ್ಕೊಡ್ತೀನಿ ರೋಡ್ಗೆ ಫೆಬ್ರವರಿ ತಿಂಗಳಲ್ಲಿ ರೋಡ್ಗೆ ಪೂಜೆ ಮಾಡ್ಕೊಡ್ತೀನಿ ಖಂಡಿತವಾಗ್ಲು ನಾನು ಹೇಳೋದನ್ನ ಮಾತ್ರ ಯಾವತ್ತೂ ತಪ್ಪಿಲ್ಲ ತಪ್ಪುದು ಇಲ್ಲ ಫೆಬ್ರವರಿಗೆ ಬೈ ಚಾನ್ಸ್ ಅನುದಾನ ಬಂದಿಲ್ಲ ಅಂದ್ರೂ ನನ್ನ ಸ್ವಂತ ದುಡ್ಡಿಂದ ಮಾಡ್ಕೊಡ್ತೀನಿ ಹುಟ್ಟೂರ್ನ ಹುಟ್ಟು ಶಾಲೆನ ಇವತ್ತು ಯಾರು ಮರೆಯಕ್ಕೆ ಹೋಗ್ಬೇಡಿ ಕೊನೆಗಾಲದಲ್ಲಿ ಯಾವುದೇ ಕ್ಷಣ ಬಂದ್ರು ಕೂಡ ನಮ್ಮ ಸಂತೋಷವನ್ನ ವ್ಯಕ್ತಪಡಿಸೋದು ನಮ್ಮ ಸಂತೋಷವನ್ನ ಖುಷಿ ಪಡೋದು ನಮ್ಮ ಟೀಚರ್ಸ್ ಬಿಟ್ರೆ ಮತ್ತೊಂದು ಯಾರು ಇಲ್ಲ ಯಾಕಂದ್ರೆ ಇವತ್ತು ನಾವು ಅಮೆರಿಕದಲ್ಲಿ ಬದುಕ್ಲಿ ಲಂಡನ್ ಬದುಕ್ಲಿ ಇವತ್ತು ನಾವು ಬೆಳೆಸಿರ್ತಕ್ಕಂಥ ಶಾಲೆಯನ್ನ ನನ್ನ ಮುಖ್ಯೋಪಾಧ್ಯಾಯ ಇವತ್ತು ನಮ್ಮ ಶಾಲೆ ಶಿಕ್ಷಕರನ್ನು ಮರಿಬಾರ್ದು ನನ್ನೆಲ್ಲ ವಿದ್ಯಾರ್ಥಿನಿ ಕೇಳೋದಂದ್ರೆ ಇವತ್ತು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ದೊಡ್ಡ ದೊಡ್ಡ ಮಕ್ಕಳು ಓದ್ತಾರೆ ಇವತ್ತು ಇದೇ ಮುಳಬಾಗಲ್ ತಾಲೂಕಲ್ಲಿ ನಾನು ದೊಡ್ಡ ದೊಡ್ಡ ಶಾಲೆಗೆ ಗೆಸ್ಟ್ ಆಗಿ ಹೋಗ್ತೀನಿ ಯಾಕಂದ್ರೆ ಅವ್ರು ಗೆಸ್ಟ್ ಹಾಕ ಗೆಸ್ಟ್ ಆಗಿ ಹೋಗ್ತೀನಿ ಒಬ್ಬ ಶಾಸ್ತ್ರ ನನ್ನ ಕರ್ತವ್ಯ ಆದ್ರೆ ಇವತ್ತು ವಿತೌಟ್ ಫೀಸ್ ಇಲ್ಲದೆ ಇವತ್ತು ಲೋ ಬಜೆಟ್ ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ ಸಿಗ್ಬೇಕು ನಮ್ಮ ಎಲ್ಲ ಒಂದು ಬಡವರ್ದವರಿಗೆ ಮಿಟ್ಲ ಮಾಧ್ಯಮ ವರ್ಧವರಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಈ ಶಾಲೆ ಇನ್ಸ್ಟಿಟ್ಯೂಟ್ ಏನು ಮುಂದೋಗಿದೆ ಖಂಡಿತ ಆ ಒಂದು ಮುಂದಾಳತ್ವಕ್ಕೆ ನಾನು ತಲೆ ಬಾಗಿದ್ದೀನಿ ಹೊರತು ಬೇರೆ ಯಾವುದಕ್ಕೆ ನಾನು ಬಾಗಿಲ್ಲ ಈ ಶಾಲೆ ನಾನು ಇವತ್ತೊಂದು ಮಾತು ಕೊಡ್ತಾ ಇದ್ದೀನಿ ಬಹುಶಃ ನನ್ನ ರಾಜಕೀಯ ಭವಿಷ್ಯ ಅಂತ ಗೊತ್ತಿಲ್ಲ ಯಾಕಂತ ಬರದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ ನಾನೊಬ್ಬ ಉದ್ಯಮಿ ನಾನೊಬ್ಬ ಉದ್ದಿಮೆ ನಾನು ಒಂದು ಏಳು ಸಾವಿರ ಎಂಟು ಸಾವಿರ ಜನ ಕೆಲಸ ಕೊಟ್ಟಿದ್ದೀನಿ ಸುಮಾರು ಏಳು ಕಂಪ್ನಿ ರನ್ ಮಾಡ್ತಾ ಇದ್ದೀನಿ ಮೂರು ದಿವಸ ನನ್ನ ಕಂಪ್ನಿ ಇದೆ ಇವತ್ತು ನಾನು ಶಾರದಾ ಸ್ಕೂಲ್ ಮಾತಾ ರಾಜಕೀಯದಲ್ಲಿ ಇರ್ಲಿ ಇಲ್ಲದೆ ಇರಲಿ ನನ್ನ ಶಾಸಕನಾಗ್ಲಿ ಇನ್ನೊಬ್ರು ಈ ಶಾರದಾ ಸ್ಕೂಲ್ ಜೊತೆ ಇರ್ತೀನಿ ಯಾಕೆಂತಂದ್ರೆ ನನ್ನ ನನ್ನ ಪತ್ನಿಗೆ ಒಂದು ಆಸೆ ಇದೆ ಏನಂತಂದ್ರೆ ನಾವು ದೊಡ್ಡ ಒಂದು ಸ್ಕೂಲ್ ಮಾಡಬೇಕು ಒಂದು ಮಕ್ಳಿಗೆ ಎಜುಕೇಶನ್ ಕೊಡ್ಬೇಕಂತ ದೊಡ್ಡ ಆಸೆ ಆದ್ರೆ ಇದು ಕಾಂಪಿಟೇಷನ್ ಈಗ ಇವತ್ತು ಸಾಕಷ್ಟು ಕಾಂಪಿಟೇಷನ್ ಇದೆ ಸೊ ಅದರಿಂದ ದೊಡ್ಡ ಇನ್ನು ಮುಂದಿನ ವಿಚಾರದಲ್ಲಿ ಕೂಡ ನಾನು ಕೂಡ ದೊಡ್ಡ ಶಾಲೆ ಮಾಡ್ಬೇಕಂತ ನಾನು ಇಷ್ಟಪಟ್ಟಿದ್ದೀನಿ ಎಲ್ಲಿಂದ ಇನ್ನು ಡಿಸೈಡ್ ಆಗಿಲ್ಲ ಮುಂದಿನ ದಿವಸ ಕೂಡ ಎಜುಕೇಶನ್ ಬಂದು ಒಳ್ಳೆ ಒಳ್ಳೆ ಬಡ ಮಕ್ಕಳಿಗೆ ಒಳ್ಳೆ ಮಾಧ್ಯಮದವರಿಗೆ ಒಳ್ಳೆ ಅನುಕೂಲ ಆಗ್ಬೇಕಂತ ದೃಷ್ಟಿಯಿಂದ ನಾವು ಬರ್ತಾ ಇದೀವಿ ಅಂತ ಹೇಳ್ತಾ ಈ ಶಾಲೆಯಲ್ಲ ನಾನು ಕರೆದು ಸನ್ಮಾನ ಮಾಡಿ ಇನ್ನು ಮಾಡಿಲ್ಲ ಮಾಡ್ತಾರಲ್ಲ ಹೌದ ಅಲ್ಲಿ ಬೈತೆ ಪೇಳ್ಬಿಡ್ ಅದಕ್ಕೋಸ್ಕರ ಸೊ ಅದರಿಂದ ನನಗೆ ಸನ್ಮಾನಿಸಿ ಇಷ್ಟ ಗೌರವದಿಂದ ನಾನು ಬರ್ಮಾಡ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಇಲ್ಲಿ ಕೂತಿರ್ತಕ್ಕಂಥ ಫಸ್ಟ್ ಆಫ್ ಆಲ್ ನಿಮ್ಗೆ ಸಾರಿ ಕೇಳ್ತೀನಿ ನಾನು ಸ್ವಲ್ಪ ಅರ್ಧ ಗಂಟೆ ಲೇಟ್ ಆಯ್ತು ಸೊ ಇದಕ್ಕೆ ನಾನು ಸಾರಿ ಕೇಳ್ತಾ ಈ ಶಾಲೆಗೆ ನನ್ನ ಆಹ್ವಾನ ಗೆ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನನ್ನ ಜಗದೀಶ್ ಮತ್ತು ನನ್ನ ಹೀರೋ ನನ್ನ ನಗರಸಭಾ ಸದಸ್ಯರು ಕೂಡ ಎಲ್ಲ ನನ್ನ ಜೊತೆ ಬಂದಿದ್ದಾರೆ ಇವ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಎಲ್ಲ ವಿದ್ಯಾರ್ಥಿನಿಯರಿಗೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಒಂದು ಕಾರ್ಯಕ್ರಮಕ್ಕೆ ತಾಸು ನಮ್ಮ ತಾಲೂಕು ಆಫೀಸರ್ ಭೇಟಿ ಮಾಡ್ತಿದ್ದಾರೆ ಆ ಶಾಲೆ ನಾನು ಹೋಗ್ಬೇಕಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಸಹ ನನ್ನ ಮಾತು ಮುಗಿಸಿದ್ರಿ ಜೈ ಕರ್ನಾಟಕ ಮಾತಾಡ್ತಾರೆ